ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರ ಒಂದು ಒತ್ತಾಯದ ಮೇರೆಗೆ ನಾವು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನಾಶಾಸ್ತ್ರ ಮತ್ತು ತಾಂತ್ರಿಕ ವಿದ್ಯೆಯ ಎರಡು ದಿನದ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ತರಗತಿ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಜ್ಞಾನ, ನೀವು ಮಾಡುವಂತಹ ಮಂತ್ರಸಿದ್ಧಿ, ಒಂದು ಒಳ್ಳೆಯ ಒಂದು ಅನುಕೂಲ, ಅಭಿವೃದ್ಧಿ ಎಲ್ಲವೂ ಕೂಡ ಕೊಡುತ್ತೆ. ಅಂತಹ ಒಂದು ತರಗತಿಯನ್ನು ಈ ತಿಂಗಳ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ಬಹಳ ಅದ್ಭುತವಾಗಿರ್ತಕ್ಕಂಥ ತರಗತಿ. ಇದರಲ್ಲಿ ನಾವು ರಮಲಶಾಸ್ತ್ರ, ಕವಡೆಶಾಸ್ತ್ರವನ್ನು ಹೇಳ್ಕೊಡುವಂಥ ಒಂದು ಕ್ಲಾಸ್ ಇದಾಗಿರುತ್ತೆ. ಮತ್ತು ಕೆಲವು ಗುಪ್ತವಾಗಿರ್ತಕ್ಕಂಥ ಅದ್ಭುತ ಮಂತ್ರಗಳು, ಆ ಮಂತ್ರಗಳ ಒಂದು ಸಿದ್ಧಿಯನ್ನು ಕೊಡುವಂಥದ್ದು, ಜಪ ಪೂಜೆ ಮತ್ತು ಇನ್ನಿತರ ವಿಶೇಷವಾಗಿರ್ತಕ್ಕಂಥ ಒಂದು ತಾಂತ್ರಿಕ ವಿಧಾನದಲ್ಲಿ ಮಾಡುವಂತಹ ಪೂಜೆಗಳ ಒಂದು ವಿವರ ಮತ್ತು ಯಂತ್ರಗಳ ವಿವರ, ಇವೆಲ್ಲವೂ ಕೂಡ ನಾವು ಸಂಪೂರ್ಣವಾಗಿ ನಿಮಗೆ ಈ ಒಂದು ವಿದ್ಯೆಯನ್ನು ಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಈ ಒಂದು ತರಗತಿಯನ್ನು ಪ್ರಾರಂಭ ಮಾಡ್ತಾಯಿದ್ವಿ. ಈ ತರಗತಿಗೆ ನಿಮಗೆ ಸೇರಲು ಇಚ್ಛೆ ಇದ್ದರೆ ನೀವು ಕೂಡಲೇ ಸಂಪರ್ಕ ಮಾಡಿ. ಯಾಕಂದರೆ ಜಾಸ್ತಿ ಜನಕ್ಕೆ ನಾವು ಈ ಒಂದು ತರಗತಿಗೆ ಅವಕಾಶ ಕೊಡಲಿಕ್ಕೆ ಆಗಲ್ಲ. ಯಾಕಂದರೆ ಸ್ಥಳದ ಅಭಾವ ಇರೋದ್ರಿಂದ ತುಂಬ ಕಡಿಮೆ ಜನರಿಗೆ ಈ ಒಂದು ತರಗತಿಯನ್ನು ಮಾಡ್ತಾ ಇರೋದು. ನಿಮಗೇನಾದರೂ ಇಚ್ಛೆ ಇತ್ತು ಅಂತ ಹೇಳಿದ್ರೆ ಕೂಡಲೇ ನಮ್ಮ ಒಂದು ಕಚೇರಿಗೆ ಸಂಪರ್ಕ ಮಾಡಿ ಈ ಒಂದು ಕ್ಲಾಸ್ಗೆ ಜಾಯಿನ್ ಆಗಿ ನೀವು ಸಿದ್ಧಿಯನ್ನು ಪಡ್ಕೊಳ್ಳುವಂಥದ್ದು, ಮಂತ್ರ ದೀಕ್ಷೆಯನ್ನು ಪಡ್ಕೊಳ್ಳುವಂಥದ್ದು ಮತ್ತು ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಕೆಲವು ವಿಚಾರವನ್ನು ಕಲಿಯೋಕ್ಕೋಸ್ಕರ ಈ ಒಂದು ತರಗತಿಗೆ ನೀವು ಜಾಯಿನ್ ಆಗ್ಬೋದು. ಸೊ ಈ ಒಂದು ತರಗತಿಯಲ್ಲಿ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ವಿಚಾರವನ್ನು ಹೇಳ್ಕೊಡೋಕ್ಕೆ ನಾವು ಉತ್ಸುಕರಾಗಿದ್ದೀವಿ. ನಿಮಗೆ ಕಲಿಯುವ ಆಸಕ್ತಿ ಇದ್ದರೆ ಕೂಡಲೇ ಸಂಪರ್ಕ ಮಾಡ್ಬೋದು. ನಮಸ್ಕಾರ.